Praise the Lord. ಪ್ರಿಯರೇ, ಲೂಕನ ಶುಭ ಸಂದೇಶ 16ನೇ ಅಧ್ಯಾಯ 19ರಿಂದ 31 ವಚನಗಳನ್ನು ಧ್ಯಾನ ಮಾಡುವಾಗ ಅಲ್ಲಿ ನಾವು ಒಂದು ಘಟನೆಯನ್ನ ಯೇಸುಸ್ವಾಮಿ ಹೇಳುವುದನ್ನ ಕೇಳ್ತೇವೆ. ಯಾರ ಬಗ್ಗೆ ಯೇಸುಸ್ವಾಮಿ ಮಾತಾಡ್ತಾರೆ ಅಂತ ಹೇಳಿದ್ರೆ, ಭೋಗಿ ಮತ್ತು ಭಿಕಾರಿಯ ಬಗ್ಗೆ ಯೇಸುಸ್ವಾಮಿ ಮಾತನಾಡ್ತಾರೆ. ಅಲ್ಲಿ ಯೇಸುಸ್ವಾಮಿ ಒಂದು ಕಥೆಯ ರೂಪದಲ್ಲಿ ನಮಗೆ ಅರ್ಥವಾಗುವಂತ ರೀತಿಯಲ್ಲಿ ನಾವು ಹೇಗೆ ಈ ಲೋಕದಲ್ಲಿ ಜೀವಿಸಬೇಕು ಎಂಬುದರ ಬಗ್ಗೆ ಅರಿವನ್ನ, ತಿಳುವಳಿಕೆಯನ್ನ ದೇವರು ನೀಡುವವರಾಗಿದ್ದಾರೆ. ಈ ಭೋಗಿ ಮತ್ತು ಬಿಕಾರಿಯ ವಿಷಯದಲ್ಲಿ ನಾವು ನೋಡುವಾಗ ದೇವರ ವಾಕ್ಯ ನಮಗೆ ಹೇಳ್ತದೆ, 16ನೇ ಅಧ್ಯಾಯ 1ನೇ ವಚನದಲ್ಲಿ, ಒಬ್ಬ ಧನಿಕನಿದ್ದ, ಒಬ್ಬ ಶ್ರೀಮಂತನಿದ್ದ. ಅವನು ಬೆಲೆ ಬಾಳುವ ಉಡುಗೆ ತೊಡುಗೆಗಳನ್ನು ತೊಟ್ಟು ನಯವಾದ ನಾರುಮಡಿಗಳನ್ನು ಧರಿಸಿಕೊಂಡು ದಿನನಿತ್ಯವೂ ಸುಖಭೋಗಗಳಲ್ಲಿ ಮೈಮರೆಯುತ್ತಿದ್ದ. ಅವನ ಮನೆಯ ಬಾಗಿಲಲ್ಲೇ ಲಾಜರನೆಂಬ ಒಬ್ಬ ಬಿಕಾರಿ ಬಿದ್ದಿರುತ್ತಿದ್ದ. ಅವನ ಮೈಯಲ್ಲೆಲ್ಲ ಹುಣ್ಣು ಎಂಬುದಾಗಿ. ದೇವರು ಒಬ್ಬ ಶ್ರೀಮಂತನನ್ನ, ಒಬ್ಬ ಬಡವನನ್ನ ಇಟ್ಟು ನಮ್ಮೊಂದಿಗೆ ಮಾತನಾಡ್ತಾ ಇದ್ದಾರೆ. ಹಾಗಾದ್ರೆ ಯಾಕೆ ಯೇಸುಸ್ವಾಮಿ ಈ ಒಂದು ಶ್ರೀಮಂತನನ್ನ ಮತ್ತು ಆ ಬಡವನನ್ನ ನಮ್ಮ ಮುಂದೆ ಉದಾಹರಣೆಯಾಗಿ ಕೊಟ್ಟು ಮಾತನಾಡ್ತಾರೆ? ಈ ವಚನಗಳಲ್ಲಿ ಅಡಗಿರುವಂತ ಗುಟ್ಟೇನು? ಈ ವಚನಗಳ ಮುಖಾಂತರ ದೇವರು ನಮಗೆ ಏನನ್ನ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ? ಏನನ್ನ ನಮಗೆ ಅರ್ಥ ಮಾಡಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ? ಈ ಕಥೆಯನ್ನ ನಾವು ನೋಡುವಾಗ, ಈ ಸಾಮತಿಯನ್ನ ನಾವು ನೋಡುವಾಗ, ಈ ಒಂದು ಒಬ್ಬ ಶ್ರೀಮಂತ ವ್ಯಕ್ತಿ ತನಗೆ ಇದ್ದಂತ ಆಸ್ತಿಯಲ್ಲಿ ತನ್ನ ಆ ಒಂದು ಶ್ರೀಮಂತಿಕೆಯ ಆ ಒಂದು ಸವಿಯನ್ನ ಸವಿತಾ ಇದ್ದ. ಅವನು ಯಾವ ಕೊರತೆಯೂ ಇಲ್ಲದ ಹಾಗೆ ಪ್ರತಿದಿನ ಅವನ ಐಶ್ವರ್ಯಕ್ಕೆ ತಕ್ಕ ಹಾಗೆ ಬಟ್ಟೆಗಳನ್ನು ಹಾಕೋತಾ ಇದ್ದ, ಒಡವೆಗಳನ್ನು ಧರಿಸಿಕೊಳ್ತಾ ಇದ್ದ, ಮೃಷ್ಟಾನ್ನವನ್ನ ಮನೆಯಲ್ಲಿ ಅವನಿಗೆ ಬೇಕಾದಂಥ ಇಷ್ಟವಾದಂಥ ಸವಿಯುವಂಥ ಮನಸ್ಸಿಗೆ ತೃಪ್ತಿಯಾಗುವಂಥ ಆಹಾರಗಳನ್ನ ಆತ ತಿಂದು ತೇಗ್ತಾ ಇದ್ದ. ಆದರೆ ಆತನ ಮನೆ ಬಾಗಿಲಿನಲ್ಲಿ ಒಬ್ಬ ವ್ಯಕ್ತಿ ಬಿದ್ದಿರ್ತಾನೆ. ಅವನ ಹೆಸರು ಲಾಜರ. ಈ ಶ್ರೀಮಂತನ ಹೆಸರನ್ನ ಬೈಬಲಲ್ಲಿ ಕೊಟ್ಟಿಲ್ಲ, ಆದ್ರೆ ಒಬ್ಬ ಬಡ ವ್ಯಕ್ತಿಯ ಹೆಸರನ್ನ ದೇವರು ಮೆನ್ಷನ್ ಮಾಡ್ತಾರೆ, ಲಾಜರ. ಈ ಲಾಜರ ಆ ಶ್ರೀಮಂತನ ಮನೆ ಬಾಗಿಲಲ್ಲಿ ಒಂದು ನಾಯಿಯಂತೆ. ನೋಡ್ರಿ, ಈಗ ನಾವು ನಮ್ಮ ಮಕ್ಕಳಿಗೆ ಊಟ ಮಾಡಿಸ್ಬೇಕಾದ್ರೆ ಅಥವಾ ನಾವು ಊಟ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಈಗೆಲ್ಲ ಬಿಡ್ರಿ, ಈಗೆಲ್ಲ ಮನೆ ಸುತ್ತ ಕಾಂಪೌಂಡ್ ಆಗ್ಬಿಡ್ತು. ಆಗೆಲ್ಲ ಕಾಂಪೌಂಡ್ಗಳು ಏನು ಇರಲಿಲ್ಲ. ನಾವು ಚಿಕ್ಕ ವಯಸ್ಸಲ್ಲಿ, ನಾವು ನಮ್ಮ ಚಿಕ್ಕ ವಯಸ್ಸುಗಳಿಗೆ ನಾವು ಹೋಗುವಾಗ ನಮ್ಮದೆಲ್ಲ ಅವಾಗ ಈ ರೀತಿ ಬಿಲ್ಡಿಂಗ್ಗಳು, ದೊಡ್ಡ ದೊಡ್ಡ ಮನೆಗಳು ಇರಲಿಲ್ಲ. ಆಗೆಲ್ಲ ಶೀಟಿನ ಮನೆ, ಹೆಂಚಿನ ಮನೆ ಅಲ್ವಾ? ಆಗ ಯಾವ ಕಾಂಪೌಂಡ್ಗಳು ಕೂಡ ಇರಲಿಲ್ಲ, ಎಲ್ಲ ಓಪನ್ ಇತ್ತು. ಆಗ ಒಂದು ಭಯ ಕೂಡ ಅಷ್ಟು ನಮ್ಗೆ ಇರ್ತಿರ್ಲಿಲ್ಲ, ಯಾರೋ ಕಳ್ಳ ಬರ್ತಾನೆ, ನಾವು ಕದ್ಕೊಂಡು ಹೋಗ್ಬಿಡ್ತಾನೆ ಅನ್ನುವಂಥದ್ದು ಯಾವುದು ಇರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಆ ಒಂದು ಹಳೆ ನಮ್ಮ ಜೀವಿತಗಳನ್ನು ನಾವು ಮೆಲುಕು ಹಾಕುವಾಗ ಅಂಥ ಒಂದು ಜೀವಿತಕ್ಕೂ ಈ ಜೀವಿತಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಇಲ್ಲಿ ನಾವು ನೋಡುವಾಗ, ಆಗ ನಾವು ನೋಡುವಾಗ ನಾವು ಊಟ ಮಾಡ್ತಾ ಇದ್ರೆ ನಮ್ಮ ಸುತ್ತ ಒಂದು 2-3 ನಾಯಿಗಳು ಬಂದಿರೋವು. ಊಟ ತಟ್ಟೆಗೆ ಹಾಕೊಂಡ್ರೆ ಅದರ ಸ್ಮೆಲ್ಗೆ, ವಾಸನೆಗೆ ಎಲ್ಲೋ ಮಲಗಿರುವಂಥ ನಾಯಿ ಕೂಡ ಎದ್ದು ಬಂದು ನಮ್ಮ ಮುಂದೆ ಕುಳಿತುಕೋತಾ ಇತ್ತು. ಯಾಕೆ? ನಾವು ಊಟ ಮಾಡುವಾಗ ನಮ್ಮ ತಟ್ಟೆಯಿಂದ ಏನಾದರೂ ಉಳಿದಿದ್ದನ್ನು ಹಾಕ್ತೀವಿ ಅಂತೇಳಿ, ಅಥವಾ ಕೆಳಗಡೆ ಬಿದ್ದಿದ್ದನ್ನೆಲ್ಲ ಅದು ನೀಟಾಗಿ ತಿಂತಾ ಇತ್ತು. ನೋಡ್ರಿ, ಇಲ್ಲಿ ಲಾಜರನ ಪರಿಸ್ಥಿತಿ ಕೂಡ ಅದೇ ರೀತಿಯಾಗಿತ್ತು. ದೇವರ ವಾಕ್ಯವನ್ನ ನಾವು ಓದುವಾಗ ಅಲ್ಲಿ ದೇವ ಯೇಸುಸ್ವಾಮಿ ಹೇಳ್ತಾರೆ, ಆ ಒಂದು ಶ್ರೀಮಂತನ ಬಾಯಿ ತುತ್ತಿನಿಂದ ಕೆಳಗಡೆ ಒಂದು ಅಗಲು ಅನ್ನ ಬಿದ್ದರೆ ಸಾಕು ಅಂತೇಳಿ ಕಾಯ್ತಾ ಇರುವಂತ ಪರಿಸ್ಥಿತಿ ಆಗಿತ್ತು ಈ ಲಾಜರನದು. ನೋಡ್ರಿ, ಇವನಿಗೆ ತುಂಬಾ ಶ್ರೀಮಂತಿಕೆ ಇದೆ. ತುಂಬಾ ಶ್ರೀಮಂತಿಕೆಯಲ್ಲಿರುವಂಥ ವ್ಯಕ್ತಿಗೆ ಅವನ್ ತಿನ್ನುವಂಥ ಭೋಜನದಲ್ಲಿ ಸ್ವಲ್ಪ ಅವನಿಗೆ ಕೊಟ್ಟಿದ್ರು ಕೂಡ ಇವನಿಗೆ ಏನು ಕೊರತೆ ಆಗ್ತಾ ಇರಲಿಲ್ಲ, ಕಮ್ಮಿ ಆಗ್ತಾ ಇರಲಿಲ್ಲ. ಅದರಲ್ಲೂ ಕೂಡ ಆ ವ್ಯಕ್ತಿ ಒಂದು ಒಳ್ಳೆ ಆರೋಗ್ಯವಂತ ವ್ಯಕ್ತಿ ಆಗಿದ್ರೆ ಆತನಿಗೆ ಹೇಳ್ಬೋದಾಗಿತ್ತು, ಹಿಂಗೆ ಗಟ್ಟಿ ಮುಟ್ಟಾಗಿದ್ಯಾ, ನನ್ನ ಮನೆ ಬಾಗಿಲಿಗೆ ಬಂದು ಕಾಯ್ತಾ ಇದೆಯಲ್ಲ, ಹೋಗಿ ಎಲ್ಲಾದ್ರೂ ದುಡ್ಕೊಂಡು ತಿನ್ನು ಅಂತೇಳಿ. ಆದ್ರೆ ಅವನ ಪರಿಸ್ಥಿತಿ ಹೇಗೆ ಅಂತ ಹೇಳಿದ್ರೆ, ಅವನ ಮೈಯೆಲ್ಲ ಕೂಡ ಗಾಯ ಆಗಿತ್ತು, ಹುಣ್ಣುಗಳಾಗಿತ್ತು. ಆ ಹುಣ್ಣುಗಳಿಂದ ಕೀವು ರಕ್ತ ಸೋರ್ತಾ ಇತ್ತು, ನಡೆಯಲಾಗದಂಥ ಅವಸ್ಥೆ, ಆ ನೋವು. ನೋಡ್ರಿ, ಒಂದು ಸಣ್ಣ ಗಾಯ ಆದ್ರೂ ಕೂಡ ನಮ್ಮ ಕಾಲಿಗೆ ಒಂದು ಸೂಜಿನೋ ಮುಳ್ಳೋ ಏನೋ ಚುಚ್ಕೊಂಡ್ಬಿಡ್ತು ಅಂತ ಹೇಳಿದ್ರೆ ನಾವು ನಡಿಲಿಕ್ಕೆ ಆಗಲ್ಲ, ಕುಂಟುತ್ತಾ ನಡಿತೀವಿ. ಆದ್ರೆ ಅವನ ಮೈಯೆಲ್ಲ ಹುಣ್ಣಾಗಿತ್ತು. ಅವನ ಪರಿಸ್ಥಿತಿ ಹೇಗಿತ್ತು ಅಂತೇಳಿ ನಾವು ಮೆಲುಕು ಹಾಕಿದ್ರೆ ಭಯಾನಕವಾದದ್ದು. ಅಂತ ಒಂದು ಹೀನಾಯವಾದ ಪರಿಸ್ಥಿತಿಯಲ್ಲಿದ್ದಂಥ ಆ ಲಾಜರನನ್ನ ನೋಡಿ ಈ ಶ್ರೀಮಂತನ ಹೃದಯ ಕರಗಲಿಲ್ಲ, ಮಿಡಿಲಿಲ್ಲ. ಅವನು ಊಟ ಹಾಕಿದ್ರು ಹಾಕಿರ್ಬೋದು, ತಾನು ತಿಂದು ಉಳಿದಂಥ ಆ ಊಟವನ್ನ ಕೊಟ್ಟಿರ್ಬೋದು, ಆದ್ರೆ ಯಾವ ರೀತಿಯಾಗಿ ಕೊಟ್ಟಿರ್ಬೋದು?
ಹೇಗೆ ಕೊಟ್ಟಿರ್ಬೋದು ಒಂದು ನಾಯಿಗೆ? ನೋಡ್ರಿ, ನಾವು ತಿಂದು ಅಥವಾ ನಮ್ಮ ಮಕ್ಕಳಿಗೆ ಊಟ ಮಾಡಿಸಿದ್ದನ್ನು ನಾವು ಊಟ ಮಾಡಿಸಿದ ಮೇಲೆ ನಾವೇನು ಮಾಡ್ತೀವಿ? ತಟ್ಟೆನೇ ತಗೊಂಡೋಗಿ ಇಂದಪ್ಪ ನಾಯಿ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ಯಾ ತಿನ್ನು ಅಂತ ಹೇಳ್ತೀವ? ಇಲ್ಲ. ಬದಲಾಗಿ ಏನು ಮಾಡ್ತೀವಿ? ಅದನ್ನು ತೆಗೆದುಕೊಂಡು ಹೋಗಿ ಒಂದು ಕಲ್ಲಿನ ಮೇಲೋ ಒಂದು ರೋಡಲ್ಲಿ ನಾವು ಹಾಕ್ಬಿಟ್ಟು ತಿನ್ನಲಿಕ್ಕೆ ಬಿಡ್ತೀವಿ. ಅದೇ ರೀತಿಯಾಗಿ ಲಾಜರನ ಅವಸ್ಥೆ, ಮನುಷ್ಯನಿಗೂ ನಾಯಿಗೂ ಇರುವಂಥ ವ್ಯತ್ಯಾಸ ನೋಡ್ರಿ. ಇವತ್ತು ದೊಡ್ಡ ದೊಡ್ಡ ಕಾಂಪೌಂಡ್ಗಳನ್ನು ಮಾಡಿಬಿಟ್ಟಿದ್ದೀವಿ. ಇವತ್ತು ಯಾವುದೇ ನಾಯಿಗಳು ನಮ್ಮ ಮನೆ ಒಳಗಡೆ ಬರಲ್ಲ. ನಾವು ಸಾಕಿರುವಂಥ ನಾಯಿನ ಮಾತ್ರ ಅದಕ್ಕೆ ಇವತ್ತು ತುಂಬ ಚೆನ್ನಾಗಿ ನೋಡ್ಕೋತಾರೆ ಶ್ರೀಮಂತರು. ಮನುಷ್ಯರನ್ನು ನೋಡೋದಕ್ಕಿಂತ ಹೆಚ್ಚಾಗಿ ಅವ್ರನ್ನ ನೋಡ್ಕೋತಾರೆ. ನಾವು ಮೊನ್ನೆ ಅಲ್ಲಿ ದಾರಿಯಲ್ಲಿ ಹೋಗ್ಬೇಕಾದ್ರೆ ನೋಡ್ತಾ ಇದ್ವಿ, ಆ ಮಗುಗೆ 4 ವರ್ಷ ಇರ್ಬೋದು, 4, 4.5 ವರ್ಷ ಇರ್ಬೋದು. ಆ ಮಗುವನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಆ ನಾಯಿ ಮರಿಯನ್ನ ಕಂಕ್ಳಲ್ಲಿ ಹೊತ್ಕೊಂಡಿದ್ರು. ಇವತ್ತು ಮಕ್ಕಳಿಗೆ ಕೊಡ್ಬೇಕಾಗಿರೋ ಪ್ರೀತಿಯನ್ನ ನಾಯಿಗಳಿಗೆ ಕೊಡ್ತಾ ಇದ್ದೀವಿ ನಾವು. ಅದು ನಮ್ಮ ಮನೆ ಕಾಯ್ತದೆ, ಕಳ್ಳಕಾಕನದು ಕಾಯ್ತದೆ ನಿಜ. ಆದರೆ ನಾನು ಬಿದ್ದೋದಾಗ, ನನ್ನ ರೋಗದಲ್ಲಿದ್ದಾಗ, ನನ್ನ ಮೂಲೆ ಗುಂಪಾದಾಗ ಆ ನಾಯಿ ಹೋಗಿ ಸಂಪಾದನೆ ಮಾಡಿ ನಮಗೆ ಊಟ, ಬಟ್ಟೆ, ನೀರು ತಂದು ಕೊಡ್ತಾ ಇಲ್ಲ. ದುಡಿಬೇಕಾಗಿರೋದು ನಮ್ಮ ಮಕ್ಕಳು, ನೋಡ್ಕೋಬೇಕಾಗಿರೋದು ನಮ್ಮ ಮಕ್ಕಳು. ಇವತ್ತು ಎಷ್ಟೋ ಮಕ್ಕಳು ಯಾಕೆ ತಂದೆ ತಾಯಿಗಳನ್ನ ಸರಿಯಾಗಿ ನೋಡ್ಕೊಳ್ಳಲ್ಲ ಅಂತ ಹೇಳಿದ್ರೆ, ಮಕ್ಕಳಿಗೆ ಕೊಡಬೇಕಾದ ಪ್ರೀತಿಯನ್ನ ನಾಯಿಗಳಿಗೆ ಕೊಡ್ತಾ ಇದ್ದೀವಿ ಇವತ್ತು ನಾವು. ನಾಯಿಗಳಿಗೆ ಒಳ್ಳೊಳ್ಳೆ ಮೃಷ್ಟಾನ್ನ, ಮೊಟ್ಟೆ ಕೇಳ್ತೀರಾ, ಮೀನು ಕೇಳ್ತೀರಾ, ಮಾಂಸ ಕೇಳ್ತೀರಾ, ಕೊಡ್ತೀವಿ. ಅದು ನಮ್ಮ ಮಕ್ಕಳು ಏನಾದರೂ ಕೇಳಿದರೆ ಗದ್ರಿ ಸಾವಿರ ಮಾತಾಡಿ ಕೊಡಿಸ್ತೀವಿ. ಇಲ್ಲಿ ಇದಕ್ಕೆ ಮಾಂಸಕ್ಕೆ 500 1000 ಹೋಗ್ತಾ ಇದೆ, ಅದಿಲ್ಲ. ನಮ್ಮ ಮಕ್ಕಳು ಕೇಳಿರೋ 100 ರೂಪಾಯಿ ಯಾವುದೋ ಒಂದು ಚಾಕ್ಲೇಟ್ ಕೊಡೋಕ್ಕೆ ಸಾವಿರ ಮಾತಾಡ್ತಾ ಇದ್ದೀವಿ ನಾವು. ಅದಕ್ಕೆ ಮಕ್ಕಳಲ್ಲಿ ತಂದೆ ತಾಯಿಗಳ ಪ್ರೀತಿ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ತಂದೆ ತಾಯಿಗಳು ಮಕ್ಕಳಿಗಿಂತ ಹೆಚ್ಚಾಗಿ ಪ್ರಾಣಿಗಳನ್ನು ಪ್ರೀತಿಸೋರಾಗಿದ್ದಾರೆ. ಅದು ಆಮೇಲೆ ಇಲ್ಲಿ ನಾವು ಈ ವಿಷಯವನ್ನು ನೋಡುವಾಗ ಲಾಜರನು ಕೂಡ ಒಂದು ನಾಯಿಯ ರೀತಿಯಲ್ಲಿ ಆ ಶ್ರೀಮಂತನ ಮನೆ ಬಾಗಿಲಿನಲ್ಲಿರ್ತಾನೆ. ಒಂದು ಅಗಲು ಅನ್ನಕ್ಕಾಗಿ ಅವನು ಯಾವಾಗ ಊಟ ಮಾಡಿ ಅವನಿಂದ ಬೇಡವಾದದ್ದು ಅನ್ನವನ್ನು ಹೊರಗಡೆ ಚೆಲ್ತಾನೋ ಅಂತೇಳಿ ಕಾಯ್ದುಕೊಂಡಿರ್ತಾನೆ. ಯಾಕೆ ಕಾಯ್ದುಕೊಂಡಿರ್ತಾನೆ ಅಂತ ಹೇಳಿದ್ರೆ, ಅವನು ಊಟ ಹಾಕ್ಲಿಕ್ಕೆ ಹೋದಾಗ ಬೀದಿಯಲ್ಲಿರೋ ನಾಯಿಗಳೆಲ್ಲ ಬಂದ್ಬಿಡ್ಬೋದೇನೋ, ಈ ಯಜಮಾನ ಒಂದಲ್ಲ ಒಂದಿನ ನನ್ನ ಮೇಲೆ ಕನಿಕರ ತೋರಿ ನನಗೆ ಹೊಟ್ಟೆ ತುಂಬ ಊಟ ಕೊಡ್ತಾನೇನೋ ಅನ್ನುವಂಥ ಒಂದು ಆಲೋಚನೆ ಕೂಡ ಇರ್ಬೋದು ಆತನಲ್ಲಿ. ಆದರೆ ಆ ಒಂದು ಕಾರ್ಯಗಳು ಆ ಶ್ರೀಮಂತ ಬದುಕಿರುವವರೆಗೂ ಅವನು ಆ ಕರುಣೆ ತೋರುವಂಥ ಕಾರ್ಯವನ್ನು ಅವನು ಮಾಡಲಿಲ್ಲ. ಒಂದು ದಿನ ಈ ಶ್ರೀಮಂತ ಕೂಡ ಸತ್ತು ಹೋಗ್ತಾನೆ. ಅವನಿಗೂ ಕೂಡ ಅವನ ಆ ಶ್ರೀಮಂತಿಕೆಗೆ ತಕ್ಕ ಹಾಗೆ ಶವ ಸಂಸ್ಕಾರವನ್ನ ಮಾಡಲಾಗ್ತದೆ. ಏನೇ ಶವ ಸಂಸ್ಕಾರ ಮಾಡಿದ್ರು ಕೂಡ ಅವನನ್ನ ಕೂಡ ಹೊತ್ತುಕೊಂಡು ಹೋಗಿ ಹಾಕಿದ್ದು ಮಣ್ಣಲ್ಲೇ.
ಅವನನ್ನು ಕೂಡ ಊತಿದ್ದು ಮಣ್ಣಲ್ಲೇ. ಎಲ್ಲೋ ಆಕಾಶದಲ್ಲೋ ಇವನು ತುಂಬ ದುಡ್ಡಿರೋನು ಅಂತೇಳಿ ಎಲ್ಲ ಆಕಾಶದಲ್ಲೋ ಮಣ್ಣು ಮಾಡಲಿಲ್ಲ, ಅಥವಾ ಒಂದು ಶ್ರೇಷ್ಠವಾದಂಥ ಜಾಗದಲ್ಲಿ ಅವನ್ನ ಮಣ್ಣು ಮಾಡಲಿಲ್ಲ, ಅವನನ್ನು ಕೂಡ ಮಣ್ಣಿಗೆ ಹಾಕಲಾಯಿತು. ಇವನು ಸತ್ತು ಸ್ವಲ್ಪ ದಿನದಲ್ಲಿ ಈ ಲಾಜರನು ಕೂಡ ಸತ್ತು ಹೋದ. ಇವನಿಗೂ ಕೂಡ ಅವನ ಯೋಗ್ಯತೆಗೆ ತಕ್ಕ ಹಾಗೆ ಯಾರೋ 4 ಜನ ಬಂದರು, ಸ್ನಾನ ಮಾಡಿಸ್ಬೇಕು, ಮಾಡಿಸಿ ತಗೊಂಡೋಗಿ ಆತನನ್ನು ಕೂಡ ಶವ ಸಂಸ್ಕಾರ ಮಾಡಿ ಆತನನ್ನು ಕೂಡ ಮಣ್ಣಲ್ಲಿ ಹಾಕಿದ್ರು. ನೋಡಿದ್ರೆ ಸಾಹುಕಾರನ ಪಕ್ಕದಲ್ಲೇ ಲಾಜರನ್ನು ಕೂಡ ಮಣ್ಣು ಮಾಡಿರ್ಬೋದು. ಈಗ ನೋಡ್ರಿ, ಎಲ್ಲ ಶ್ರೀಮಂತರು ಬಡವರಿಗೆ ಸತ್ತ ಮೇಲೆ ಸಿಗುವಂಥ ಜಾಗ ಅದಕ್ಕೆ ತಾರತಮ್ಯ ಇಲ್ಲ. ಎಲ್ಲರನ್ನು ಕೂಡ ಒಂದೇ ಹಾಕ್ಬೇಕು, ಒಂದೇ ಚರ್ಚೆಗೆ ತಗೊಂಡೋಗ್ಬೇಕು, ಅದೇ ಗುರುಗಳೇ ಪೂಜೆ ಮಾಡಬೇಕು, ಅವ್ರನ್ನು ಕೂಡ ಅದೇ ಮಣ್ಣಿಗೆನೆ ಹಾಕ್ಬೇಕು. ಈ ರೀತಿಯಾಗಿ ಇಬ್ಬರ ಶವ ಸಂಸ್ಕಾರ ಮುಗೀತು. ಮುಗಿದ ಆದ ಮೇಲೆ ಈ ಒಂದು ಶ್ರೀಮಂತ ವ್ಯಕ್ತಿ ಹೋಗಿ ಉರಿಯುವಂಥ ಗಂಧಕದೊಳಗಡೆ ಇರ್ತಾನೆ. ಆ ಉರಿಯ ತಾಪ ತಾಳಲಾರದೆ ಅವನೊಂದು ಸಾರಿ ತಲೆ ಎತ್ತಿ ಮೇಲೆ ನೋಡ್ತಾನೆ. ಮೇಲೆ ನೋಡುವಾಗ ನೋಡ್ತಾನೆ, ಅಬ್ರಹಾಮನ ಪಕ್ಕದಲ್ಲಿ ಇವನು ಕುಳಿತಿದ್ದಾನೆ. ಯಾರು ಕುಳಿತಿದ್ದಾನೆ? ಲಾಜರ ಕುತ್ಕೊಂಡಿದ್ದಾನೆ. ಅಬ್ರಹಾಮನ ಪಕ್ಕದಲ್ಲಿ ಲಾಜರ ಕೂತಿದ್ದಾನಲ್ಲ, ನಾನು ಲೋಕದಲ್ಲಿ ಇಷ್ಟು ಶ್ರೀಮಂತ, ಘನವಂತ, ಐಶ್ವರ್ಯವಂತ, ನಾನು ತಿಂದೇ ಇರುವಂಥ ಊಟ ಇಲ್ಲ, ಭೋಜನ ಇಲ್ಲ, ನಾನು ಹಾಕ್ದೇ ಇರುವಂಥ ಬಟ್ಟೆ ಇಲ್ಲ, ಸೆಂಟ್ ಇಲ್ಲ, ಎಲ್ಲದರಲ್ಲೂ ಕೂಡ ನಾನು ತುಂಬ ಚೆನ್ನಾಗಿದ್ದೆ. ಈಗ ನೋಡಿದ್ರೆ ನಾನು ಇಂಥ ಒಂದು ಬೆಂಕಿಯಲ್ಲಿದ್ದೀನಿ, ಈ ಲಾಜರ ನೋಡಿದ್ರೆ ಅಬ್ರಹಾಮನ ಪಕ್ಕದಲ್ಲಿ ಕೂತ್ಕೊಬಿಟ್ಟಿದ್ದಾನಲ್ಲ ಅಂತೇಳಿ ಈ ವ್ಯಕ್ತಿ, ಶ್ರೀಮಂತ ವ್ಯಕ್ತಿ ಆ ಉರಿ ತಾಳಲಾರದೆ ಕೂಗ್ತಾನೆ. ಕೂಗ್ಬಿಟ್ಟು ಅಬ್ರಹಾಮನನ್ನ ಕೇಳ್ತಾನೆ, ಅಬ್ರಹಾಮ, ಓ ಪಿತಾಮಹ ಅಬ್ರಹಾಮ, ನಾನು ಈ ಉರಿಯನ್ನ ತಾಳ್ಲಿಕ್ಕೆ ಆಗ್ತಾ ಇಲ್ಲ, ನನ್ನನ್ನೇ ಹೇಗಾದ್ರೂ ಮಾಡಿ ಕಾಪಾಡು ಅಂತೇಳಿ. ಆಗ ಅಬ್ರಹಾಮ ಹೇಳ್ತಾನೆ, ಇಲ್ಲ ಇಲ್ಲಪ್ಪ, ನೋಡು, ನೀನ್ ಲೋಕದಲ್ಲಿ ಏನೆಲ್ಲ ಅನುಭವಿಸ್ಬೇಕಾಗಿತ್ತೋ ಎಲ್ಲವನ್ನು ಕೂಡ ನೀನ್ ಲೋಕದಲ್ಲಿ ಒಬ್ಬನೇ ಅನುಭವಿಸ್ಬಿಟ್ಟೆ. ನೀನು ಯಾವ ಕೊರತೆ ಇಲ್ಲದ ಹಾಗೆ ನೀನ್ ಜೀವಿಸ್ದೆ. ನೀನ್ ಎಲ್ಲವನ್ನ ಅಲ್ಲೇ ಭೂಮಿಯಲ್ಲೇ ಎಲ್ಲ ಸುಖವನ್ನ ಅನುಭವಿಸ್ಬಿಟ್ಟಿದ್ಯಾ. ಈಗ ನೀನು ನಮ್ಮ ಬಳಿಗೆ ಬಂದು ಈ ಸುಖವನ್ನ ಅನುಭವಿಸ್ಲಿಕ್ಕೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ, ನೀನಿರುವಂಥ ಜಾಗಕ್ಕೂ ನಾವಿರುವಂಥ ಜಾಗಕ್ಕೂ ಮಧ್ಯದಲ್ಲಿ ಒಂದು ಪ್ರಪಾತ ಇದೆ. ಅದನ್ನು ದಾಟಿ ನೀನು ಈ ಕಡೆ ಬರ್ಲಿಕ್ಕಾಗಲ್ಲ, ನಿನ್ನನ್ನು ದಾಟಿ ನಾವು ಆ ಕಡೆ ಬರ್ಲಿಕ್ಕಾಗಲ್ಲ. ಆದ್ದರಿಂದ ನೀನು ಅಲ್ಲೇ ಇರಬೇಕು.
ಈ ಮಾತನ್ನು ಹೇಳಿದ ತಕ್ಷಣ ಈ ವ್ಯಕ್ತಿ ಹೇಳ್ತಾನೆ, ಶ್ರೀಮಂತ ವ್ಯಕ್ತಿ ಹೇಳ್ತಾನೆ, ಸರಿ, ಈ ಉರಿಯ ತಾಪ ಆದ್ರೂ ಕಮ್ಮಿ ಆಗ್ಲಿ, ಆ ಲಾಜರನ ತುದಿ ಬೆರಳಿನಿಂದ ಒಂದು ಹನಿ ನೀರನ್ನ ನನ್ನ ಬಾಯಿಗೆ ಬಿಡ್ಲಿಕ್ಕಾದ್ರೂ ಹೇಳು. ಅಂದ್ರೆ ಆ ಒಂದು ಬೆಂಕಿಯಲ್ಲಿ ಇದ್ದಾಗ ಶ್ರೀಮಂತನಿಗೆ ಪ್ರಪಾತ, ಈ ಪ್ರಪಾತದ ಬಗ್ಗೆ ಅಬ್ರಹಾಮ ಹೇಳಿದಾಗ ಇವನು ಯಾವುದೋ ಪ್ರಪಾತ, ಬುದ್ಧಿವಂತ ಶ್ರೀಮಂತ ಆಗಿರೋದ್ರಿಂದ ಅವನು ಅರ್ಥಕೊಂಡು ನೋಡ್ರಿ, ಅಬ್ರಹಾಮನನ್ನೇ ಕೇಳ್ಬೋದಾಗಿತ್ತು, ಒಂದು ತೊಟ್ಟು ಹನಿ ನೀರನ್ನಾದ್ರೂ ಹಾಕು, ನನಗೆ ಉರಿ ತಾಪ ಕಮ್ಮಿ ಆಗ್ಲಿ ಅಂತೇಳಿ. ಆದ್ರೆ ಇವನು ಹೇಳ್ತಾನೆ, ಲಾಜರನಿಗೆ ಆ ಲಾಜರನ ತುದಿ ಬೆರಳಿನಿಂದ ಒಂದು ಹನಿ ನೀರನ್ನ ಹಾಕಕ್ಕೇಳು, ನಾನು ಈಗಲಾದ್ರೂ ತಂಪಾಗ್ತೀನಿ. ಯಾಕೆ ಅಂತ ಹೇಳಿದ್ರೆ ಅವನಿಗೆ ನಾನು ಆ ಶ್ರೀಮಂತಿಕೆಯಲ್ಲಿ ಕಿಂಚಿತ್ತು ಕೊಟ್ಟಿದ್ರು ಕೂಡ ಅವನು ಕೂಡ ನೆಮ್ಮದಿಯಿಂದ ಜೀವಿಸ್ತಾ ಇದ್ದ. ಅವನ ರೋಗಕ್ಕೆ ಒಂದು ಔಷಧಿನೋ, ಅವನ ಹಸಿವೆಗೆ ಒಂದು ತುತ್ತು ಅನ್ನನೋ ನಾನು ಪ್ರೀತಿಯಿಂದ ನೀಡಲಿಲ್ಲ. ಗರ್ವದಿಂದ, ಅಹಂಕಾರದಿಂದ, ನನ್ನ ಹತ್ರ ಎಲ್ಲ ಇದೆ ಎಂಬ ಆ ಒಂದು ಇದರಿಂದ ಅವನನ್ನು ನನ್ನ ಮನೆಯ ನಾಯಿಯಂತೆ ನಾನು ಉಪಯೋಗಿಸಿದ್ದೇನೆ ಅಂತೇಳಿ ಅವನಿಗೆ ಹೃದಯದಲ್ಲಿ ಪಶ್ಚಾತ್ತಾಪ ಆಯಿತು ಪ್ರಿಯರೇ. ಅವನು ಅದನ್ನು ನೆನ್ಸ್ಕೋತಾನೆ ಅನ್ಸುತ್ತೆ. ಅದಕ್ಕೆ ಅವನು ಹೇಳ್ತಾನೆ, ಲಾಜರನ ಕೈ ಕಿರು ಬೆರಳನ್ನ ಅದ್ದಿ ಒಂದು ತೊಟ್ಟು ಹನಿಯನ್ನ ನನಗೆ ಹಾಕ್ಲಿಕ್ಕೆ ಹೇಳು ಅಂತೇಳಿ. ಅದಾದ ಮೇಲೆ ಅಬ್ರಹಾಮ ಅದಾಗಲ್ಲಪ್ಪ, ಪ್ರಪಾತ ಇದೆ ಅಂತ ಹೇಳಿದ ಮೇಲೆ ಸಾಧ್ಯನೇ ಇಲ್ಲ ಅಂತ ಹೇಳುವಾಗ ಈ ವ್ಯಕ್ತಿ ನೋಡ್ರಿ, ಅವನಿಗೆ ಪಶ್ಚಾತ್ತಾಪದ ಹೃದಯ, ಪಶ್ಚಾತ್ತಾಪ ಆದ ಮೇಲೆ ಅವನು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಮತ್ತೆ ಅಬ್ರಹಾಮನಲ್ಲಿ ಒಂದು ಬಿನ್ನಹ ಇಡ್ತಾನೆ. ಏನು ಅಂತ ಹೇಳಿದ್ರೆ, ಸರಿಯಪ್ಪ, ನಾನು ಇಂಥ ಒಂದು ಪ್ರಪಾತದಲ್ಲಿ ಬಿದ್ದೋಗ್ಬಿಟ್ಟಿದ್ದೀನಿ, ನನಗೆ ಇಲ್ಲಿಂದ ಬಿಡುಗಡೆ ಇಲ್ಲ ಅಂತೇಳಿ ನನಗೆ ಚೆನ್ನಾಗಿ ಗೊತ್ತಾಯ್ತು, ಆದ್ರೆ ನಿಮ್ಮಲ್ಲಿ ಇನ್ನೊಂದು ಬೇಡಿಕೆ ಇದೆ, ಅದನ್ನಾದ್ರೂ ನೆರವೇರಿಸಿಕೊಡಿ ಅಂತ ಹೇಳುವಾಗ ಅಬ್ರಹಾಮ ಕೇಳ್ತಾರೆ, ಏನು ನಿನ್ನ ಬೇಡಿಕೆ ಅಂತ ಹೇಳುವಾಗ ಆತ ಹೇಳ್ತಾನೆ, ನನ್ನ ತಂದೆಗೆ ಇನ್ನೂ 5 ಜನ ಮಕ್ಕಳಿದ್ದಾರೆ, ನನ್ನ ಸಹೋದರರು ಇನ್ನೂ 5 ಜನ ಇದ್ದಾರೆ, ಅವರು ಕೂಡ ಇಂಥ ಒಂದು ನರಕದ ಅಗ್ನಿಗೆ ಗುರಿ ಆಗ್ಬಾರ್ದು, ಇಂಥ ಒಂದು ಪ್ರಪಾತದಲ್ಲಿ ಅವರು ಕೂಡ ಬಿದ್ದು ಹೋಗ್ಬಾರ್ದು, ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ, ಈ ಲಾಜರನನ್ನ ನನ್ನ ಸಹೋದರರ ಬಳಿಗೆ ಕಳಿಸ್ರಿ, ಅವರು ಕೂಡ ಈ ವೇದನೆಯನ್ನು ಅನುಭವಿಸಬಾರ್ದು ಅಂತೇಳಿ. ನೋಡ್ರಿ, ಪಾತಾಳದಲ್ಲಿದ್ದಾಗ ಕೂಡ ಅವನ ಪಶ್ಚಾತ್ತಾಪದ ಹೃದಯದಿಂದ ತನ್ನ ಬಗ್ಗೆ ಮಾತ್ರ ಚಿಂತಿಸದೆ ಬದುಕಿರುವವರ ಬಗ್ಗೆ ಚಿಂತಿಸ್ತಾನೆ. ಇವತ್ತು ನಾವೆಲ್ಲ ಪ್ರಾರ್ಥನೆ ಮಾಡ್ತೀವಿ, ಸತ್ತವರಿಗಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಸತ್ತವರಿಗಾಗಿ ಈ ಪ್ರಾರ್ಥನೆಯನ್ನು ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಯಾಕೆಂದ್ರೆ ಯೇಸುಸ್ವಾಮಿ ಹೇಳ್ತಾರೆ, ಸತ್ತವರು ಸತ್ತವರನ್ನ ಸಮಾಧಿ ಮಾಡಿಕೊಳ್ಳಿ, ನೀವು ನನ್ನನ್ನು ಹಿಂಬಾಲಿಸ್ರಿ ಅಂತೇಳಿ. ಈಗ ಸತ್ತವರಿಗೋಸ್ಕರ ಪ್ರಾರ್ಥನೆ ಮಾಡಿ ಸತ್ತವರನ್ನ ಆ ಒಂದು ನರಕದಿಂದಲೋ ಇದರಿಂದಲೋ ನಾವು ಬಿಡಿಸ್ಲಿಕ್ಕಾಗಲ್ಲ. ಆದ್ರೆ ಈಗ ನಮ್ಮ ಜೊತೆಯಲ್ಲಿ ಲೋಕದಲ್ಲಿ ಜೀವಂತವಾಗಿ ಯಾರು ಬದುಕಿದ್ದಾರೋ, ಸತ್ತ ಆತ್ಮದಲ್ಲಿ ವಿಶ್ವಾಸದಲ್ಲಿ ಸತ್ತವರಾಗಿ ಈ ಲೋಕದಲ್ಲಿ ಜೀವಿಸ್ತಾ ಇದ್ದಾರೆ, ಈಗ ಆ ವ್ಯಕ್ತಿಗಳ ಬದಲಾವಣೆ ಬಹಳ ಮುಖ್ಯ. ಅದಕ್ಕಾಗಿ ಈ ಒಂದು ವ್ಯಕ್ತಿ ತನ್ನ ಸಹೋದರರಿಗಾಗಿ ಬೇಡ್ಕೊತಾನೆ, ಅವ್ರ ಬಳಿಗಾದ್ರೂ ಇವ್ರನ್ನ ಕಳಿಸು ಅಂತೇಳಿ. ಆಗ ಅಬ್ರಹಾಮ ಹೇಳ್ತಾರೆ, ನೋಡು, ಅವರು ಈ ಲೋಕದಲ್ಲಿ ನಿನ್ನ ಹಾಗೆ ಜೀವಿಸ್ತಾ ಇದ್ದಾರೆ, ನೀನ್ ಹೇಗೆ ಜೀವಿಸ್ತಾ ಈಗ ಅವರು ಕೂಡ ಅದೇ ಜೀವಿಸ್ತಾ, ಅವರಿಗೂ ಬುದ್ಧಿ ಇದೆ, ಜ್ಞಾನ ಇದೆ, ಮೋಶೆ ಬರೆದಂತ ಧರ್ಮಶಾಸ್ತ್ರ ಇದೆ, ಪ್ರವಾದಿಗಳಿದ್ದಾರೆ, ಪ್ರವಚನಗಳಿವೆ, ಇವುಗಳನ್ನೆಲ್ಲ ಓದಿ ಅವರು ತಿಳ್ಕೊಳ್ಳಿ ಅಥವಾ ಕೇಳಿ ತಿಳ್ಕೊಳ್ಳಿ. ಅಲ್ಲಿ ಲೋಕದಲ್ಲಿ ದೇವರು ಕಳಿಸಿದಂತ ಮಕ್ಕಳ ಮಾತನ್ನೇ ಅವರು ಕೇಳದೆ, ಮೋಶೆಯ ಧರ್ಮಶಾಸ್ತ್ರ ಕೈಯಲ್ಲಿ ಬೈಬಲ್ ಇದೆ ಅದನ್ನೇ ಓದಿ ತಿಳ್ಕೊಳ್ಳದೆ ಇರುವವರು ಇನ್ನು ಸತ್ತವರು ಜೀವಂತವಾಗಿ ಹೋಗಿ ಹೇಳಿದ್ರೆ ಕೇಳ್ತಾರ? ಕೇಳಲ್ಲ. ಅದಕ್ಕೆ ನಾವು ಬಹಳ ಈ ಲೋಕದಲ್ಲಿ ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ಸರ್ಪಗಳಂತೆ ಸೂಕ್ಷ್ಮ ಬುದ್ಧಿ ಉಳ್ಳವರಾಗಿ ನಾವು ಲೋಕದಲ್ಲಿ ಜೀವಿಸಬೇಕು. ನಾವು ಅನ್ಕೊಂಡಿದೀವಿ ಸತ್ತ ಮೇಲೆ ಎಲ್ಲ ಸಿಕ್ಬಿಡುತ್ತೆ, ನ್ಯಾಯ ತೀರ್ಪು ಸತ್ತ ಮೇಲೆ ಸತ್ತ ಮೇಲೆ ಅಂತೇಳಿ. ಅವು ಸತ್ತ ಮೇಲೆಲ್ಲ ನ್ಯಾಯ ತೀರ್ಪು, ಒಂದು ತೀರ್ಪು ಕೊಡೋದು ದೇವರು ಬದುಕಿರುವಾಗಲೇ. ನಾವು ಏನ್ ಮಾಡ್ತಾ ಹೋಗ್ತೀವೋ ಇಲ್ಲೇ ನಾವೇ ಶೇಖರಿಸಿಟ್ಟುಕೊಳ್ತೀವಿ ಮುಂದಿನ ಒಂದು ಲೋಕಕ್ಕೆ. ಇಲ್ಲಿ ನಾವು ಪರಿವರ್ತನೆ ಹೊಂದಿ ಪಶ್ಚಾತ್ತಾಪ ಪಟ್ಟು ದೇವರ ಪ್ರೀತಿಗೆ ಅನುಸಾರವಾಗಿ ಅನುಗುಣವಾಗಿ ನಾವು ಜೀವಿಸಿದಾಗ ಅಬ್ರಹಾಮನ ಪಕ್ಕದಲ್ಲಿ ಕುಳಿತುಕೋತೀವಿ. ಇಲ್ಲ, ನಾನು ನನ್ನಂತೆ ಜೀವಿಸ್ಬೇಕು, ಕಿತ್ಕೊಂಡು ತಿನ್ಬೇಕು, ಇನ್ನೊಬ್ಬರ ಬಗ್ಗೆ ಕನಿಕರ ತೋರಿಸ್ದೆ, ಇನ್ನೊಬ್ಬರ ಬಗ್ಗೆ ಅಸಡ್ಡೆ ಮಾತುಗಳನ್ನ ಆಡ್ತಾ, ದೂಷಣೆ ಮಾತುಗಳನ್ನ ಆಡ್ತಾ, ಅವ್ರನ್ನ ಅವಮಾನ ಪಡಿಸ್ತಾ, ದರ್ಪದಲ್ಲಿ ದೌರ್ಜನ್ಯದಲ್ಲಿ ನಾನು ಈ ಲೋಕದಲ್ಲಿ ನಾನು ಜೀವಿಸುವಾಗ ಶ್ರೀಮಂತನು ಹೇಗೆ ಈ ಲೋಕದಲ್ಲೇ ಆ ಒಂದು ಲೋಕವನ್ನ ಆರಿಸಿಕೊಂಡು ಅದನ್ನು ನಾವು ಇಲ್ಲೇ ಆರಿಸಿಕೊಂಡು ನಾವೇ ಹೋಗುವಂಥದ್ದು. ಅದಕ್ಕೆ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು. ಒಬ್ಬರ ಬಗ್ಗೆ ಮಾತಾಡೋದಾಗ್ಲಿ, ತೀರ್ಪು ಕೊಡೋದಾಗ್ಲಿ, ಅವ್ರು ಏನೋ ಮಾಡಿರ್ತಾರೆ, ಅದು ನಮಗೆ ಬೇಡದೇ ಇರುವಂಥದ್ದು. ಅವ್ರು ಈಗ ಮಾಡಿಬಿಟ್ರು, ಅವ್ರು ಸರಿ ಇಲ್ಲ, ಅವ್ರು ಇಲ್ಲಿ ನಿಂತ್ಕೋಬಾರ್ದು, ಅಲ್ಲಿ ನಿಂತ್ಕೋಬಾರ್ದು, ಅಲ್ಲಿ ಕೂರಬಾರ್ದು, ಇಲ್ಲಿ ಕೂರಬಾರ್ದು, ಇದೆಲ್ಲವೂ ಕೂಡ ನಾವು ಬಿಟ್ಟು ಬಿಡಬೇಕು. ಇದೆಲ್ಲವನ್ನ ನಾವು ಮಾಡ್ತಾ ಇರುವಾಗ ನಾವು ಯಾರೇ ಆಗಿರಲಿ, ದೇವ್ರ ಮಕ್ಕಳಾಗಿರಲಿ, ದೇವ್ರನ್ನ ಅರ್ಥಕೊಂಡವರಾಗಿರ್ಲಿ, ಶುಭ ಸಂದೇಶ ಸಾರೋರಾಗಿರ್ಲಿ, ಸಾಮಾನ್ಯ ಮನುಷ್ಯರೇ ಆಗಿರಲಿ, ಪರರ ಬಗ್ಗೆ ನಾವು ಮಾತನಾಡುವಾಗ ಪರರ ಬಗ್ಗೆ ನಾವು ಕನಿಕರ ತೋರಿಸದೆ, ಪರರ ಆ ಒಂದು ಸಹಾಯಕ್ಕೆ ನಾವು ನಿಲ್ಲದೆ, ಬರೀ ಅವ್ರು ಮಾಡಿದ್ದು ಯಾವಾಗೋ ಮಾಡಿರುವುದನ್ನು, ಏನೋ ಮಾಡಿರುವುದನ್ನ ನಾವು ಬರೀ ಅದರ ಬಗ್ಗೆ ಚಿಂತಿಸುತ್ತಾ, ಇನ್ನೊಬ್ಬರನ್ನ ದೂಷಣೆ ಮಾಡ್ತಾ, ಅವಮಾನ ಪಡಿಸ್ತಾ, ದುಃಖಕ್ಕೀಡು ಮಾಡ್ತಾ, ಅವರನ್ನು ನೋಡಿಯೂ ನೋಡದವರಂತೆ ಜೀವಿಸ್ತಾ, ಅವರ ಕಷ್ಟದಲ್ಲಿ ಅವರ ಇದರಲ್ಲಿ ನಾವು ಪಾಲುಗಾರರಾಗದೆ, ಅಹಂಕಾರದಲ್ಲಿ ದರ್ಪದಲ್ಲಿ ಅವರನ್ನ ಬಡವರು ಅಂತೇಳಿ ಕೂಲಿ ಆಳುಗಳನ್ನಾಗಿಯೋ, ಅವರನ್ನ ಒಂದು ರೀತಿಯ ಸೇವಕರನ್ನಾಗಿಯೋ ತಮ್ಮ ಪಾದದ ಬಳಿಯಲ್ಲಿ ಕೂರಿಸ್ಕೊಂಡು ನಾವು ಏನೇ ಸೇವೆಯನ್ನು ಮಾಡಿದ್ರು ಕೂಡ ಪ್ರತಿಯೊಂದಕ್ಕೂ ಕೂಡ ಲೆಕ್ಕ ಕೊಡಬೇಕು. ನಾವು ಇಲ್ಲೇ ಶೇಖರಿಸ್ತೀವಿ, ನಾವು ಲೋಕದಲ್ಲೇ ಎಲ್ಲವನ್ನ ಶೇಖರಿಸುವಂಥದ್ದು, ಸತ್ತ ಮೇಲೆ ಸಿಗುವಂಥದ್ದಲ್ಲ ಪ್ರಿಯರೇ.
ಒಳ್ಳೆಯವರಿಗೂ ಕೆಟ್ಟವರಿಗೂ ಪ್ರತಿಯೊಬ್ಬರಿಗೂ ದೇವರು ದೇವರೇ. ಪ್ರತಿಯೊಬ್ಬರು ಕೂಡ ದೇವರಿಗೆ ಬೇಕು. ಅದಕ್ಕೆ ಅವರು ಹೇಳ್ತಾರೆ, ಈ ಲೋಕದಲ್ಲಿ ನೀವು ಇರುವಾಗಲೇ ನೀವು ಸತ್ಯವನ್ನ ಅರಿತುಕೊಳ್ಳಿರಿ, ಸತ್ಯವು ನಿಮಗೆ ಸ್ವತಂತ್ರ ನೀಡುತ್ತೆ. ಅವತ್ತವನು ಸತ್ಯ ಅರ್ಥಕೊಂಡಿದ್ರೆ, ಶ್ರೀಮಂತ ಸತ್ಯ ಅರ್ಥಕೊಂಡಿದ್ರೆ ಅವನಿಗೆ ಆ ಒಂದು ಗಂಧಕ ಸರೋವರ, ಇನ್ನೊಂದು ಲೋಕ ಸಿಗ್ತಾ ಇರಲಿಲ್ಲ, ಲೋಕಕ್ಕೆ ಹೋಗ್ಬೇಕಾಗಿರ್ಲಿಲ್ಲ. ಅವನು ಸತ್ಯವನ್ನ ಅರ್ಥಕೊಳ್ಳದ ಕಾರಣ, ಇದೇ ನನ್ನ ಜೀವನ, ಯಾರು ಏನಾದರೂ ಆಗಿರಲಿ ನಾನು ಹೀಗೆ ಇರಬೇಕು ಅಂತೇಳಿ ಜೀವಿಸಿದ. ಒಂದು ದಿನ ಅವನು ಬೇಡವಾದ ಲೋಕಕ್ಕೆ ಹೋಗಿ ಬಿದ್ದ. ಇವತ್ತು ನಾವು ಕೂಡ ಅಂಥ ಕಾರ್ಯಗಳಲ್ಲಿ ನಾವು ಬಿದ್ದು ಹೋಗದಂತೆ ದೇವರು ನಮ್ಮನ್ನು ಬಲಪಡಿಸಲಿ. ನಮ್ಮಲ್ಲಿರುವಂಥ ಅಹಂಕಾರ, ದ್ವೇಷ, ಅಸೂಯೆ, ಮನಸ್ತಾಪ, ಹೊಟ್ಟೆ ಕಿಚ್ಚುಗಳು, ಕ್ರೋಧಗಳು, ಮಸ್ತರಗಳು ಏನೆಲ್ಲ ನಾವು ಇಟ್ಕೊಂಡು ಇದೀವೋ ಅದನ್ನೆಲ್ಲ ಇವತ್ತು ದಮನ ಮಾಡೋಣ. ದೇವರ ಪ್ರೀತಿಯಲ್ಲಿ ನೆಲೆಗೊಳ್ಳೋಣ. ಪರರಿಗಾಗಿ ನಾವು ಮಿಡಿಯೋಣ. ಒಳ್ಳೆಯದನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಪಡೋಣ. ಯಾವುದೋ ಮನಸ್ತಾಪಗಳನ್ನು ಇಟ್ಕೊಂಡು ಇನ್ನೊಬ್ಬರ ಮೇಲೆ ದ್ವೇಷ ಕಾರುವುದಾದರೆ ಮುಂದೊಂದು ದಿನ ನಾವು ಯಾವ ಲೋಕದಲ್ಲಿ ಇರ್ತೀವೋ ನಮಗೆ ಗೊತ್ತಿಲ್ಲ. ಇದನ್ನು ಯೇಸು ಸ್ವಾಮಿ ಇಷ್ಟಪಡಲ್ಲ. ಆದ್ದರಿಂದ ದೈವ ಪ್ರೀತಿಯಲ್ಲಿ ನೆಲೆಗೊಂಡು ಜೀವಿಸೋಣ. Praise the Lord.